ಮೂರ್ ಗಾಡಿ ಇಲ್ಲ. ಏ ದಯವಿಟ್ಟು ಕೀ ಯಾರ ಹತ್ರ ಐತೆ ಕೊಡಿ, ಕೀ ಕೊಡ್ರಪ್ಪ, ಕೀ ಕೊಡ್ರಿ, ಕೀ ಕೊಡ್ರಿ ಯಾರಾದ್ರೂ. ನೋಡಿ ಸ್ನೇಹಿತರೆ, ತಿಪಟೂರಲ್ಲಿ ರಾಜಾರೋಷ ಕೊಡ್ರಿ, ಒದೇ ನಾವೇ ಹೇಳಕ್ಕಾಗತ್ತಾ, ಬೈಬಿಟ್ಟು ಕೊಡ್ಲಿ. ನೋಡಿ ಸ್ನೇಹಿತರೆ, ತಿಪಟೂರಲ್ಲಿ ಇದು ಹದಿಮೂರು ಒಂದು ಎಷ್ಟು ಕ್ರೂರವಾಗಿ ತುಂಬ್ಕೊಂಡು ಹೋಗ್ತಾ ಇದ್ರು, ಇವತ್ತು ಹಿಡ್ದಿದ್ದಾರೆ. ಅಯ್ಯೋ ತುಂಬಾನೇ ನಾಟಕ ಕೇಳ್ತಾವನೆ, ಸುಮ್ನೆ ಬಿಟ್ಬಿಡ್ರಿ. ಇವರೆಲ್ಲ ಅವರೇ ಇವರು, ಎಲ್ಲ ಅವರೇ ಇವರು. ಹಾ ನಾಟಕ ಕೇಳ್ತಾ ಇರೋದು ನಾಟಕ, ನಾಟಕ ಅದು. ಅಮ್ಮನ ಯಾಕೆ ದುಡ್ಡು ಕೊಟ್ಬಿಟ್ರೆ ಬೇಕಾದ್ರೆ ಏನ್ ಬೇಕಾದ್ರೂ ಕೇಸ್ ಬಿಡ್ತಾರೆ. ನೋಡಿ ಇದು ಶಿವು ಉಪ್ಪಾರ್. ಈ ತರ ಯಾವ್ದೋ ಒಬ್ಬ ಹುಡುಗ ಹೋಗಿ ಮಾಡಕ್ ಹೋಗಿ ಪ್ರಾಣನೇ ಕಳ್ಕಂಡ. ನೋಡಿ ಇದೆಲ್ಲ ಕಾನೂನು ಬಾಹಿರವಾಗಿ ಮಾಡ್ತಾ ಇದಾರೆ. ಇದನ್ ಕೇಳಕ್ ಹೋದ್ರೆ ಪಾಪ ಅವ್ನ ಯಾರೋ ಒಬ್ಬನ್ ಸಾಯಿಸೇ ಬಿಟ್ರು. ಇವತ್ತಿಷ್ಟು ಜನ ಇದೀವಿ, ಅದ್ ಯಾವನ್ ಬಂದ್ ಕೈ ಮಾಡ್ತಾನೆ ಮಾಡ್ಲಿ ಅಷ್ಟೇ. ಮಂಜು ಮಂಜು ಕೀ ಕೊಟ್ಟಿಲ್ಲ, ಕೀ ತಕೊಂಡೋಗಾರ ಮಂಜು. ನೋಡಿ ಸಮಾಜದಲ್ಲಿ ದ್ವೇಷ ಬಿತ್ತೋ ಕೆಲಸ ಯಾರು ಮಾಡ್ತಾವ್ರೆ ಅಂತ ಜನ ಈ ವಿಡಿಯೋ ನೋಡ್ತಿರೋರೆ ಅರ್ಥ ಮಾಡ್ಕೊಳ್ಳಿ. ಫೋಟೋ ತಕೊಳ್ಳಿ ಎಲ್ರಿ ಇಲ್ಲಿ ಗಾಡಿ ತಕ್ಕ ಗಾಡಿ ನಂಬರ್ ತಕೊಳ್ಳೋಣ. ನೋಡ್ಕೊಳ್ಳಿ ಸ್ನೇಹಿತರೆ, ಸಮಾಜದಲ್ಲಿ ಒಬ್ರಿಗೊಬ್ರಿಗೆ ಹೊಡೆದಾಡಂಗ್ ಮಾಡ್ತಾ ಇರೋದು ಯಾರು ಅನ್ನೋದು ಇಲ್ಲೇ ಗೊತ್ತಾಗ್ತೈತೆ ನೋಡ್ರಿ. ಹದಿಮೂರಲ್ಲ ಹದಿನೈದು ಹಸು ತುಂಬಿದಾರಲ್ಲ ಒಂದ್ ಗಾಡಿಗೆ. ಸೂಳೆ ಮಕ್ಕಳು ಇವ್ರೇನು ಹೊಟ್ಟೆಗೆ ಅನ್ನ ತಿಂತಾರ ಹೇಳ್ ತಿಂತಾರ ನೀವೇ ಹೇಳಿ. ನೋಡಿ, ಪರವಾನಗಿ ಇರೋದು ಒಂದ್ ಗಾಡಿಲಿ ಒಂದ್ ಎತ್ತು ತಗೊಂಡ್ ಹೋಗಕ್ಕೆ, ಹದಿಮೂರು ತುಂಬಿದಾರಲ್ಲ ಇವರು ಸೂಳೆ ಮಕ್ಕಳು. ಜೈ ಶ್ರೀರಾಮ್, ಜೈ ಹಿಂದ್.